ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ಇವತ್ತು ನಾನು ಹಳ್ಳಿಗೆ ಬಂದಿದ್ದೀನಿ. ಹಳ್ಳಿ ವಾತಾವರಣ ತುಂಬ ಇಷ್ಟ ಆಯಿತು. ಈ ಹಳ್ಳಿ ವಾತಾವರಣ ನಮಗೆ ಮೊದಲು ನೆನಪಾಗೋದೇ ಹಸಿರು ಕೂಡಿದಂಥ ಹೊಲ ಗದ್ದೆ ಅಂತ ಹೇಳ್ಬೋದು. ಮತ್ತು ಹಳ್ಳಿಯ ಶುದ್ಧ ವಾತಾವರಣ, ಹಳ್ಳಿಯ ಗಾಳಿ, ಇವೆಲ್ಲವನ್ನು ನಾವು ನೋಡ್ಬೋದು. ಈ ಹಳ್ಳಿಯ ಒಂದು ವಾತಾವರಣ ಸಿಟಿಲಿರೋರಿಗೆ ಅದರ ಒಂದು ಬೆಲೆ ಗೊತ್ತಾಗುತ್ತೆ. ಯಾಕಂದರೆ ಸಿಟೀಲಿ ಆ ಟ್ರಾಫಿಕ್ಕು, ಆ ಒಂದು ಆ ಹೊಗೆ, ಆ ಸೌಂಡು ಎಲ್ಲವನ್ನು ನೋಡಿ ಹಳ್ಳಿಗೆ ಬಂದಾಗ ಒಂದು ಖುಷಿಯ ವಿಚಾರ, ತಂಪಾದ ವಿಚಾರ, ಸೌಂಡ್ಲೆಸ್ಸು, ಮತ್ತು ಸುತ್ತಲೂ ಹಸಿರು, ಒಂದು ನದಿ ಆಗಲಿ, ನೀರಿನ ಶಬ್ದ ಆಗಲಿ, ಎಲ್ಲವೂ ಕೂಡ ನಮಗೆ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಹಳ್ಳಿ ವಾತಾವರಣ, ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಖುಷಿಯಾಯಿತು. ಮತ್ತೆ ಮತ್ತೆ ಈ ಹಳ್ಳಿನೇ ಬರಬೇಕು ಅಂತ ಅನಿಸುತ್ತೆ. ಏನು ಮಾಡೋದು, ಅಂದರೆ ನಾವು ಹುಟ್ಟು ಬೆಳೆದಿದ್ದೆಲ್ಲ ಬೆಂಗಳೂರೇ ಆದರೂ ಹಳ್ಳಿಯ ವಾತಾವರಣ ಬೆಸ್ಟು ಅಂತಲೇ ಹೇಳ್ಬೋದು. ಹಾಗಾಗಿ ಈ ಹಳ್ಳಿಯ ವಾತಾವರಣ ಯಾವತ್ತಿಗೂ ಮರೆಯೋಕ್ಕಾಗಲ್ಲ. ಹಳ್ಳಿ ಹಳ್ಳಿನೇ, ಸಿಟಿ ಸಿಟಿನೇ. ಹಳ್ಳಿಯಿಂದ ಸಿಟಿ ಹೊರತು ಸಿಟಿಯಿಂದ ಹಳ್ಳಿ ಇಲ್ಲ ಅಂತ ಹೇಳ್ಬೋದು. ಈ ಹಳ್ಳಿಯ ಒಂದು ಶುದ್ಧ ಗಾಳಿ ಆಗಲಿ, ವಾತಾವರಣ ಆಗಲಿ ನಮ್ಮ ಸಿಟಿಯಲ್ಲಿ ಕಾಣಲ್ಲ. ಮತ್ತು ಈ ಹಳ್ಳಿಯಿಂದಲೇ ನಾವು ಊಟ ಮಾಡ್ತಾ ಇರೋದು ಅಂತಲೂ ಹೇಳ್ಬೋದು. ಈ ಹಳ್ಳಿಯಿಂದಲೇ ಬೆಂಗಳೂರು, ಈ ಹಳ್ಳಿಯಿಂದಲೇ ಡೆಲ್ಲಿ ಅಂತಲೂ ಕೂಡ ಹೇಳ್ಬೋದು. ಹಾಗಾಗಿ ನಾವು ಮೊದಲು ರೈತರಿಗೆ, ಹಳ್ಳಿಗೆ, ನಮ್ಮ ನಾಡಿಗೆ, ನಮ್ಮ ಸಂಸ್ಕೃತಿಗೆ ಗೌರವವನ್ನು ನೀಡೋಣ. ನಮ್ಮ ಹಳ್ಳಿಯ ರೈತರು ಇಲ್ಲಾಂದರೆ ನಮ್ಮ ಸಿಟಿಯವರು ಏನೂ ಇಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿ ಹಳ್ಳಿಯ ಜನಕ್ಕೆ, ಹಳ್ಳಿಯ ರೈತರಿಗೆ, ಕಷ್ಟಪಡುವ ಹಳ್ಳಿಯ ರೈತರಿಗೆ ನಾವು ಒಂದು ನಮನವನ್ನು ಹೇಳ್ತಾ, ನಾನು ಅವರಿಗೆ ಸೆಲ್ಯೂಟ್ ಹೊಡೆಯುತ್ತಾ, ನಾನು ಈ ಹಳ್ಳಿ ವಾತಾವರಣ ಯಾವಾಗಲೂ ಇಷ್ಟಪಡ್ತೀನಿ. ಪ್ರತಿ ಹಳ್ಳಿ, ಯಾವುದೇ ಹಳ್ಳಿ ಆಗಲಿ, ಈ ಹಳ್ಳಿಗೆ ಬಂದಾಗ ನಂಗೆ ತುಂಬ ಖುಷಿಯಾಗುತ್ತೆ. ಹಾಗಾಗಿ ಈ ಹಳ್ಳಿಯ ವಾತಾವರಣ ನೋಡೋಕ್ಕೆ ಎಷ್ಟು ಹಿತಕರವಾಗಿದೆಯೋ ಅಷ್ಟೇ ಶುದ್ಧವಾದ ಗಾಳಿ, ಮತ್ತು ಸೌಂಡ್ ಇಲ್ಲದೆ ಇರೋದು, ಮತ್ತು ಒಂಥರ ವಾತಾವರಣ, ನಿಶಬ್ದದ ವಾತಾವರಣ, ಈ ಎಲ್ಲವನ್ನು ನೋಡ್ಬೋದು. ಹಾಗಾಗಿ ಹಳ್ಳಿಯ ವಾತಾವರಣದಲ್ಲಿ ಯಾರು ಇದ್ದೀರಾ ಈಗ, ದಯವಿಟ್ಟು ಅದನ್ನು ಮಿಸ್ ಮಾಡ್ಕೊಬೇಡಿ, ಎಂಜಾಯ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.